ಮಹಿಳಾ ದಿನಾಚರಣೆದ ಅಂಗವಾದ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಮುತಾಲಿಕೆಡು ಉಳ್ಳಾಲ ಘಟಕದ ಗೃಹ ರಕ್ಷಕಿ ಯಶವಂತಿಯರಿಗೆ ಉಳ್ಳಾಲದ ಆಡಂಕುದ್ರು ಸರಕಾರಿ ಶಾಲೆಡು ಕರಿ ಶುಕ್ರವಾರ ಮಾನಾದಿಗೆ ಮಲ್ತೇರು.
ಆಡಂಕುದ್ರು ಸರ್ಕಾರಿ ಪ್ರಾಥಮಿಕ ಶಾಲೆದ ವಟಾರಡು ವಿಶ್ವ ಮಹಿಳಾ ದಿನಾಚರಣೆದ ಅಂಗವಾದ ಉಳ್ಳಾಲ ಘಟಕದ ಗೃಹ ರಕ್ಷಕಿ ಯಶವಂತಿಯರಿಗೆ ಮಾನಾದಿಗೆ ಮಲ್ತೇರು. ಮಾನಾದಿಗೆನೆ ನೆರವೇರಿಸಾಯಿನ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರರು ತಂಗ್ಲ ಕುಟುಂಬ ನಿರ್ವಹಣೆ ಒಟ್ಟಿಗೆ ಗೃಹ ರಕ್ಷಕಿಯಾದ ಬೇಲೆ ಮಲ್ತದು ಸಮಾಜದ ಸ್ವಾಸ್ಥ್ಯ ಕಾಪುನ ಮಹಿಳಾ ಗೃಹ ರಕ್ಷಕರನ ಕೊಡುಗೆ ಅಮೂಲ್ಯ. ಮಾನಸಿಕವಾದ ಪೊಂಜೋಲು ಆಂಜೋಲೆಡ್ದಲ ಜಾಸ್ತಿ ಬಲಶಾಲಿ. ಪರಿಪೂರ್ಣ ಇಲ್ಲು, ಕುಟುಂಬ, ಸಮಾಜ, ನಾಡು ಬೊಕ್ಕ ದೇಶ ಕಟ್ಟುನಲ್ಪ ಪೊಂಜೋಲೆನ ಪಾತ್ರ ಮುಖ್ಯ ಪಂಡಿತ ತಿರುಪಾಯರು. ಉಳ್ಳಾಲ ಘಟಕದ ಪ್ರಭಾರ ಘಟಕಾಧಿಕಾರಿ ಸುನಿಲ್ ಕುಮಾರ್ ಬೊಕ್ಕ ಘಟಕದ ಗೃಹ ರಕ್ಷಕ ಗೃಹ ರಕ್ಷಕಿಯರು ಪಾಲ್ಪಡೆದಿದ್ದರು.